ಎಲ್ಲರಿಗೂ ನಮಸ್ಕಾರ. ಎದೆ ಉರಿ, ಗ್ಯಾಸ್ಟ್ರಿಕ್ ಹಾಗೂ ಹುಳಿತೇಗು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಸಿಂಪಲ್ ಆಗಿರುವಂತಹ ಮನೆಮದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಎರಡು ಚಮಚೆ ಮೆಂತ್ಯ ಕಾಳು ಹಾಗೂ ಎರಡು ಚಮಚೆ ಸೋಂಪು ಕಾಳು. ಇಲ್ಲಿ ನೀವು ಸೋಂಪನ್ನು ಪ್ಲೇನ್ ಆಗಿರೋದನ್ನು ತೆಗೆದುಕೊಳ್ಬೇಕು. ಈ ಎರಡು ಮಿಶ್ರಣಕ್ಕೆ ನೀರು ಹಾಕಿ ರಾತ್ರಿ ಇಡೀ ನೆನೆ ಇಡಬೇಕು. ಬೆಳಗ್ಗೆ ಈ ಮಿಶ್ರಣವನ್ನು ಸೋಸಿ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಿಮಗೆ ಪರಿಣಾಮಕಾರಿಯಾಗಿ ಗ್ಯಾಸ್ಟ್ರಿಕ್, ಎದೆ ಉರಿ ಹಾಗೂ ಉಳಿತೆಗುವಿನಂಥ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಇದನ್ನು ನೀವು ವಾರದಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಬಾರಿ ಮಾಡಬೇಕಾಗತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದಕ್ಕೆ ಆಗದಲೇ ಇರುವಂಥವರು ರಾತ್ರಿ ಊಟ ಆದ ನಂತರ ನೆನೆಸಿಟ್ಟ ನೀರನ್ನು ಕುಡಿಯೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಮತ್ತು ತೇಗಿನಂತಹ ಹಾಗೂ ಹೊಟ್ಟೆ ಉರಿಯಂತಹ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಪರಿಣಾಮಕಾರಿಯಾಗಿದೆ, ಬಳಸಿ ನೋಡಿ. ಈ ರೆಮಿಡಿ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.